ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯ ಪೊಲೀಸರ ಕಾರ್ಯಾಚರಣೆ, ಪ್ರೇಮಿಗಳ ಸುಲಿಗೆ ಮಾಡುತ್ತಿದ್ದವರ ಬಂಧನ. ಹೌದು, ಏಕಾಂತಕ್ಕೆ ಬರುತ್ತಿದ್ದ ಪ್ರೇಮಿಗಳು, ನವ ದಂಪತಿಗಳ ಸುಲಿಗೆ ಮಾಡುತ್ತಿದ್ದವರ ಬಂಧಿಸಿದ ಪೊಲೀಸರು. ಘಾಟಿ ಸುಬ್ರಹ್ಮಣ್ಯ ಡ್ಯಾಂ ಬಳಿ ಸುಲಿಗೆ ಮಾಡಿದ್ದ ಮೂವರು ಆರೋಪಿಗಳಾದ ಅಕ್ರಮ್ ಪಾಷಾ, ನಜೀರ್ ಮತ್ತು ಜಮೀರ್ ಬಂಧಿತ ಆರೋಪಿಗಳು. ಘಾಟಿ ಸುಬ್ರಹ್ಮಣ್ಯ ಬಳಿ ಇರುವ ವಿಶ್ವೇಶ್ವರಯ್ಯ ಪೈಕಪ್ ಡ್ಯಾಂ ಬಳಿ ಆ, ಬೀಡು ಬಿಡುತ್ತಿದ್ದ ಆರೋಪಿಗಳು. ಈ ವೇಳೆ ಡ್ಯಾಂ ನೋಡಲು ಅ, ಸಲುವಾಗಿ ಏಕಾಂತಕ್ಕೆ ಬರೆದಿದ್ದ ಪ್ರೇಮಿಗಳನ್ನ ಟಾರ್ಗೆಟ್ ಮಾಡುತ್ತಿದ್ರು. ಇಬ್ಬರೇ ಪೊದೆ ಮರೆ ಗಿಡಗಳ ಬಳಿ ಇದ್ದಾಗ ಬೆದರಿಸಿ ಹಣ, ಚಿನ್ನಾಭರಣ ದೋಚುತ್ತಿದ್ದ ಖದೀಮರು. ಕಳೆದ ಒಂದು ವಾರದಿಂದ ನವ ಜೋಡಿ ಬಳಿ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದ ಮೂವರು ಆರೋಪಿಗಳು. ಇದೀಗ ಮೂವರು ಆರೋಪಿಗಳನ್ನ ಬಂಧಿಸಿ ಚಿನ್ನದ ಸರ, ಒಂದು ಬೈಕ್, ಉಂಗುರ ಮತ್ತು ಗೂಗಲ್ ಪೇ ಮಾಡಿಸಿಕೊಂಡಿದ್ದ ಅರವತ್ತು ಸಾವಿರ ಹಣ ವಶಪಡಿಸಿಕೊಳ್ಳಲಾಗಿದೆ. ಮೂವರು ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟಿದ ಪೊಲೀಸರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಬಳಿಯ ಡ್ಯಾಂನಲ್ಲಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಡ್ಯಾಂಗೆ ಬರುತ್ತಿದ್ದವರು ನಿರಾಳ. Yeliyur Radhakrishna, N K S T V four news, Devanahalli.